ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಇದು ನನ್ನ ಫಸ್ಟ್ ಯೂಟ್ಯೂಬ್ ವಿಡಿಯೋ. ನನ್ನದೊಂದು ಕಿರುಪರಿಚಯ ಮಾಡೋ ಮುಖಾಂತರ ನನ್ನ ಯೂಟ್ಯೂಬ್ ಜರ್ನಿನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ನಿಮ್ಮಲ್ಲಿ ಸಾಕಷ್ಟು ಜನರು, ಅಂದರೆ ನನ್ನ ವೆಲ್ ವಿಶರ್ಸ್, ನನಗೆ ತುಂಬ ಸಲ ಹೇಳಿದರು, ನನ್ನಲ್ಲಿರೋ ಪ್ರತಿಭೆನ, ನನ್ನಲ್ಲಿರೋ ಇಂಟ್ರೆಸ್ಟ್ನ ಗಮನಿಸಿ ಸಾಕಷ್ಟು ಸಲ ಹೇಳಿದರು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿ ಅಂತ. So finally I am here with my brand new YouTube channel, ನನ್ನ Putta Kalaa Prapancha. ಸೊ ನನ್ನ ಬಗ್ಗೆ ಹೇಳಬೇಕಂತಂದರೆ, ನಾನು ಒಂದು home maker, house wife and a small scale business women and a mother of six months old. ನನಗೆ ಒಬ್ಬಳು ಮಗಳಿದ್ದಾಳೆ, ಫ್ರೂಟಿ ಅಂತ ಕರಿತೀವಿ ನಾವು ಅವಳನ್ನ. ಸೊ ಇದಿಷ್ಟು ನನ್ನ ಪುಟ್ಟ ಪ್ರಪಂಚ. ಇದ್ರ ಜೊತೆ ನನ್ನ ಪ್ಯಾಷನ್ ಬಂದುಬಿಟ್ಟು art, decor and designing. So ನಿಮ್ಮೆಲ್ಲರಿಗೂ ನನ್ನ ಒಂದು ಈ ಪುಟ್ಟ ಪ್ರಪಂಚ, ನನ್ನ ಪುಟ್ಟ ಕಲಾ ಪ್ರಪಂಚಕ್ಕೆ ಸ್ವಾಗತ, ಸುಸ್ವಾಗತ. ಈ ಚಾನಲಲ್ಲಿ ನಿಮಗೆ ಸಾಕಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳನ್ನೆಲ್ಲ ನೋಡ್ಬೋದು ನೀವು. For example art and crafts ಆಗಿರ್ಬೋದು, ಡೆಕೋರ್ ಇರ್ಬೋದು, ಡಿಸೈನಿಂಗ್ ಇರ್ಬೋದು, ಅಡ್ವೆಂಚರ್ಸ್ ಇರ್ಬೋದು, ಲೈಫ್ ಸ್ಟೈಲ್ ಇರ್ಬೋದು, ರಿವ್ಯೂಸ್ ಮತ್ತು lots and lots of positivity. Most interesting ವಿಷಯ ಏನಪ್ಪ ಅಂತಂದರೆ, ಈ ಚಾನಲಲ್ಲಿ ನಾನು ನಿಮಗೆ ಸ್ಮಾಲ್ ಸ್ಕೇಲ್ ಬಿಸ್ನೆಸ್ ಮಾಡೋರನ್ನ ಮತ್ತು ಆರ್ಟಿಸ್ಟ್ಗಳಿರ್ತಾರಲ್ಲ, ಒಂದು ಚಿಕ್ಕ ಪುಟ್ಟ ಆರ್ಟ್ಗಳನ್ನು ಮಾಡಿರ್ತಾರಲ್ಲ, ಅವರನ್ನು ಇಂಟ್ರಡ್ಯೂಸ್ ಮಾಡೋ ಪ್ರಯತ್ನ ಕೂಡ ಮಾಡ್ತೀನಿ.
ಇದನ್ನು ಬಿಟ್ಟು ಬೇರೆ ಏನಿದೆಯಪ್ಪ ಅಂತಂದರೆ,
ಇಲ್ಲಿ ಈ ಚಾನಲಲ್ಲಿ ನಿಮಗೆ ನಂದು ಹಾಗೂ ನನ್ನ ಪುಟಾಣಿ ಮಗಳದು ತುಂಟತನದ ವಿಡಿಯೋಸ್ ಹಾಗೂ ಅವಳ ಬೆಳವಣಿಗೆಯ ವಿಡಿಯೋಸ್ ಕೂಡ ನೀವು ನೋಡ್ಬೋದು. ಅಯ್ಯೋ, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ನಾನು ನನ್ನ ಹೆಸರನ್ನೇ ಹೇಳೋಕ್ಕೆ ಮರ್ತೆ. ನನ್ನ ಹೆಸರು ಶರಲ್. ಇವತ್ತಿನ ದಿನ ನನಗೆ ತುಂಬ ಸ್ಪೆಷಲ್. ಎರಡು ಕಾರಣಗಳಿದ್ದಾವೆ. ಫಸ್ಟ್ ಕಾರಣ ಬಂದುಬಿಟ್ಟು, ಇವತ್ತಿಗೆ ನಾನು ನನ್ನ ಒಂದು ಯೂಟ್ಯೂಬ್ ವಿಡಿಯೋನ ಪೋಸ್ಟ್ ಮಾಡ್ತಿರೋ ಮೊದಲನೇ ದಿನ. ಸೆಕೆಂಡ್ ರೀಸನ್ ಬಂದುಬಿಟ್ಟು, ನನ್ನ ಮಗಳು ಫ್ರೂಟಿ ಇವತ್ತಿಗೆ ಸಿಕ್ಸ್ ಮಂತ್ಸ್ ಕಂಪ್ಲೀಟ್ ಆಗಿದ್ದಾಳೆ, ಅಂದರೆ ಅವಳದು ಹಾಫ್ ಬರ್ಡೇ ಇವತ್ತು. ಇದೇ ಖುಷಿಗೆ, ಇದು ಎರಡು ಖುಷಿನ ಸೆಲೆಬ್ರೇಟ್ ಮಾಡೋಣ ಅಂತ ನಾನು ಒಂದು ಪುಟ್ಟ ಕೇಕ್ ತಂದಿದ್ದೀನಿ. ಸೊ ಈ ಕೇಕ್ ಈ ಒಂದು ಕೇಕ್ ಕಟ್ ಮಾಡೋ ಮುಖಾಂತರ ನಾನು ನನ್ನ ಖುಷಿನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಸೊ ಬನ್ನಿ ಕೇಕ್ ಕಟ್ ಮಾಡೋಣ. ಟಡಾ! ನಾನಂತೂ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದೀನಿ, ಯಾಕಂದರೆ ನಾನು ಹೊಸದಾಗಿ ನಿಮ್ಮ ಜೊತೆ ಕನೆಕ್ಟ್ ಆಗ್ತಾ ಇರೋ ಒಂದು ಖುಷಿ, ಇನ್ನೊಂದು ಕಡೆ ನನ್ನ ಮಗಳ ಬರ್ಡೇ ಅಲ್ವಾ, ಸೊ ಹಾಗಾಗಿ.
ನನ್ನ ಮಗಳಿಗೆ ನೀವು ಕಮೆಂಟ್ ಸೆಕ್ಷನಲ್ಲಿ ಹ್ಯಾಪಿ ಬರ್ಡೇ ಅಂತಲೂ ವಿಶ್ ಮಾಡ್ಬೋದು.
ಸೊ ನೀವೆಲ್ಲರೂ ನನ್ನ ಈ ಒಂದು ಸಣ್ಣ ಪ್ರಯತ್ನನ ಬೆಂಬಲಿಸ್ತೀರಾ, ಲೈಕ್, ಶೇರ್, ಕಮೆಂಟ್ ಮಾಡಿ ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಳ್ತಾ ನನ್ನ ಈ ಒಂದು ಇಂಟ್ರಡಕ್ಷನ್ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಒಂದಿಗೆ ನಿಮಗೆ ನೆಕ್ಸ್ಟ್ ವಿಡಿಯೋ ಅಲ್ಲಿ ಸಿಗ್ತೀನಿ. Until then, take care, bye.
Hello, hello, hello.
Subscribe ಮಾಡೋಕ್ಕೆ ಮಾತ್ರ ಮರಿಬೇಡಿ, ಓಕೆನಾ? ಬಾಯ್.